ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಬನ್ನೇರುಘಟ್ಟ ಮುಖ್ಯ ರಸ್ತೆಯಲ್ಲಿರುವ ಕಾಳೇನ ಅಗ್ರಹಾರದ ಲೊಯೋಲ ಪ್ರೌಢಶಾಲೆಯ ಆವರಣದಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಗುರುವಂದನಾ ಕಾರ್ಯಕ್ರಮ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ವಿತರಣೆ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರನ್ನು ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಸನ್ಮಾನಿಸಲಾಯಿತು. ಅದೇ ರೀತಿ ಲೊಯೋಲ ಪ್ರೌಢಶಾಲೆಯ ವ್ಯಾಸಂಗ ಪೂರೈಸಿ ವಿವಿಧ ರಂಗಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಹಳೆಯ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಶಾಲೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸುಮಾರು ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ಹಾಗೂ ನೆನಪಿನ ಕಾಣಿಕೆ ನೀಡಿ ಗೌರವಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ನಿವೃತ್ತ ಪ್ರಾಂಶುಪಾಲೆ ಸಿಸ್ಟರ್ ಮೇರಿ ಸೆಲಿನ್ ರವರು, ಫಾದರ್ ಎಸ್ ಜೆ ಎಡ್ವರ್ಡರ್ ರೋಡ್ರಿಗಸ್ ಲೊಯೋಲ ಪಿಯು ಕಾಲೇಜಿನ ನಿರ್ದೇಶಕ ಎಸ್ ಜೆ ಕಣಿಕ್ಯರಾಜು, ಹೋಲಿ ಸ್ಪಿರಿಟ್ ವಿದ್ಯಾಸಂಸ್ಥೆಯ ಸಿಸ್ಟರ್ ಗ್ರೀಸಾ ರೆಬೆಲ್ಲೊ, ಪ್ರಾಂಶುಪಾಲ ಸಿಆರ್ ಕಾಂತರಾಜು, ಪ್ರಾಚಾರ್ಯ ಅಡಿವೆಪ್ಪ ಹಾಲಗಿ, ದೈಹಿಕ ಶಿಕ್ಷಕ ಜೀವರತ್ನ, ಹಿರಿಯ ಶಿಕ್ಷಕ ಎನ್ ಶ್ರೀನಿವಾಸ್, ಹಳೆಯ ವಿದ್ಯಾರ್ಥಿಗಳಾದ ಸೋಮಶೇಖರ್, ಶಶಿಕುಮಾರ್, ಪ್ರವೀಣ್, ಕಾಂತರಾಜು, ಕಿರಣ್, ಸತೀಶ್, ಗೋವಿಂದರಾಜ್, ಆನಂದ್ ಸೇರಿದಂತೆ ಶಾಲಾ ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ನಮ್ಮ ಹಳೆಯ ವಿದ್ಯಾರ್ಥಿ ಆ, ಹಳೆಯ ವಿದ್ಯಾರ್ಥಿ ಸಂಘದ ವತಿಯಿಂದ ಇವತ್ತು ಒಂದು ಗುರುವಂದನಾ ಕಾರ್ಯಕ್ರಮ ಮತ್ತು ನಿವೃತ್ತಿ ಆಗುವವರಿಗೆ ಬೀಳ್ಕೊಡುಗೆ ಹಾಗೂ ಪ್ರತಿಭಾ ಪುರಸ್ಕಾರ ಈ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ರು. ನಿಜಕ್ಕೂ ಇದು ಬಹಳ ಸಂತೋಷಕರ ವಿಷಯ. ಯಾಕೆ ಅಂತಂದರೆ ಈ ಮೌಲ್ಯಗಳು ನಾಶವಾಗ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ತಮಗೆ ಕಲಿಸಿದಂಥ ಗುರುಗಳನ್ನು ನೆನಪಿಸಿಕೊಂಡು ಅವರು ಬಂದು ಮುಂದೆ ಬಂದು ಅವರ ನಿವೃತ್ತಿ ಸಮಯವನ್ನು ತಿಳ್ಕೊಂಡು ಅವರು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದುಕೊಂಡು ಬಹಳ ಶ್ಲಾಘನೀಯ. ಅದೇ ರೀತಿ ಆ, ಎಲ್ಲ ಶಿಕ್ಷಕರಿಗೆ ಅವರು ಬರೀ ಕೇವಲ ಅವ್ರಿಗೆ ಕಲಿಸಿದ ಮಾಸ್ಟ್ರು ಮಾತ್ರ ಬರೀ ಇಬ್ಬರೇ ಇರ್ತಕ್ಕಂಥದ್ದು, ಅದಲ್ಲದೆ ಎಲ್ಲ ಶಿಕ್ಷಕರಿಗೂ ಮತ್ತು ಈ ಸಂಸ್ಥೆಯ ಎಲ್ಲ ಕಟ್ಟ ಕಡೆಯ ಸಿಬ್ಬಂದಿಗೂ ಸಹ, ಸೆಕ್ಯೂರಿಟಿಗೂ ಸಹ ಅವರೊಂದು ಸನ್ಮಾನ ಮಾಡೋದ್ರ ಮೂಲಕ ಅವರೊಂದು ಮಾನವೀಯತೆ ಮತ್ತು ಔದಾರ್ಯವನ್ನು ತೋರಿಸಿದ್ದಾರೆ. ಅವರಿಗೆ ನಾವು ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೆ ಪ್ರತಿಭಾ ಪುರಸ್ಕಾರ ಈ ಮಕ್ಕಳು ಓದಿನಲ್ಲಿ, ಅದರಲ್ಲೂ ಅವರು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಾಗಿದ್ದು ಹಿಂದೆ ಕನ್ನಡ ಮಾಧ್ಯಮದಲ್ಲಿ ಅವರ ಪೇರೆಂಟ್ಸು ಕಷ್ಟ ಸುಖ ಏನು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಇವತ್ತು ಅವರಿಗೆ ಸ್ಕಾಲರ್ಶಿಪ್ ಹಣವನ್ನು ಕೊಡೋದ್ರ ಮೂಲಕ, ಮೂರು ಮೂರು ಸಾವಿರ ಹಣಕಾಸು ನೆರವನ್ನು ಕೊಡೋದ್ರ ಮೂಲಕ ಅವ್ರ ಮುಂದೆನೇ ಇನ್ನು ಈಗಿನ ಪ್ರಸ್ತುತ ವಿ- ಮಕ್ಕಳು ಈ ಓದಿ ಚೆನ್ನಾಗಿ ಓದಲಿ ಅನ್ನೋ ಮನೋಭಾವನೆಯನ್ನು ಬೆಳೆಸ್ಕೊಳ್ಳಿ ಅಂತ ಆ ಒಂದು ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟಿದ್ದಾರೆ. ನಿಜಕ್ಕೂ ಇದು ಬಹಳ ಆ, ಗ- ಶ್ಲಾಘನೀಯ ವಿಷಯ ಆಗಿದೆ. ಅದೇ ರೀತಿ ಕಾರುಣ್ಯ ಸಂಘವನ್ನು ಸ್ಥಾಪನೆ ಮಾಡಿಕೊಂಡು ಅನೇಕ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ. ಈ ಎಲ್ಲ ಮೌಲ್ಯಗಳು ಸಹ ನಮ್ಮ ವಿದ್ಯಾರ್ಥಿಗಳಲ್ಲಿ ಬೆಳೆದು ಬಂದಿರೋದು ನೋಡಿದರೆ ನಮಗೆ ಬಹಳ ಸಂತೋಷ ಆಗ್ತದೆ. ಹೀಗೆ ಇರಲಿ, ಈ ಸಮಾಜಮುಖಿ ಕೆಲಸಗಳು ಹೀಗೆ ಮುಂದುವರ್ಸ್ಕೊಂಡು ಹೋಗಲಿ ಅಂತ ನಾನು ಆಶಿಸ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. Thank
ಕಲ್ಸ್ಕೊಂಡ್ ಬಂದಿರೋ ನೀವು ಈಗ ನಿವೃತ್ತಿ ಹೊಂದ್ತಾ ಇದ್ದೀರಾ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಖಂಡಿ ಆ, ನನಗೆ ಬಹಳ ಸಂತೋಷ. ನಾನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಈ ಶಾಲೆಗೆ ಸೇರಿದ್ದು, ತೊಂಬತ್ತು ಜೂನ್ ಹದಿನೇಳರಂದು. ಸತತವಾಗಿ ಮೂವತ್ತ್ನಾಲ್ಕು ವರ್ಷಗಳ ಕಾಲ ನನಗೆ ಬಹಳ ಸಂತೋಷ. ಅದೇ ರೀತಿ ವಿದ್ಯಾರ್ಥಿಗಳು ಸಿಕ್ಕಿದ್ದಾರೆ. ವಿದ್ಯಾರ್ಥಿಗಳ ಜೊತೆ, ನಮ್ಮ ಸಹಪಾಠಿಗಳ ಜೊತೆ, ಪ್ರಾಂಶುಪಾಲರ ಜೊತೆ, ಎಲ್ಲರ ಜೊತೆನೂ ಸಹ ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡು ಇದು ಹೋ ಬರುವಾಗ ಹೇಗೆ ಬಂದಿದ್ನೋ ಅದೇ ರೀತಿ ಹೋಗುವಾಗಲೂ ಸಹ ಅದೇ ಒಂದು ಸಂತೋಷ, ನೆಮ್ಮದಿ, ಪ್ರೀತಿಯನ್ನು ಗಳಿಸ್ಕೊಂಡು ಹೋಗ್ತಾ ಇರೋದು ಬಹಳ ನನಗೆ ಸಂತೋಷದ ವಿಷಯ ಆಗಿದೆ.
ನನಗೆ ಬಹಳ ಸಂತೋಷವಾಗ್ತಾ ಇದೆ. ಕಾರಣ, ಎಷ್ಟೋ ವರ್ಷಗಳಿಂದ ಹಳೆಯ ವಿದ್ಯಾರ್ಥಿಗಳು ಒಗ್ಗಟ್ಟಾಗಿ ಸೇರಿ ಒಂದು ಸೇವಾ ಮನೋಭಾವನೆ ಇತ್ತು. ಶಿಕ್ಷಕರನ್ನು ನೆನೆಸ್ಕೊಂಡು ಅವರಿಗೆ ಗುರುತಿಸಿ ಒಂದು ಸನ್ಮಾನ ಮಾಡುವಂಥ ಸೌಭಾಗ್ಯವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ಶ್ಲಾಘನೀಯವಾಗಿದೆ ಅದು. ಯಾಕೆ ಅಂದರೆ ನೆನೆಸದಿದ್ದಂಥದ್ದು ವಿಷಯ. ನಾವು ಬೆಳೆದು ಬಂದ ಹಾದಿ ಬೇರೆ, ಇಲ್ಲಿ ಮಾಡೋ ವೃತ್ತಿ ಬೇರೆ. ಆದರೆ ನಮ್ಮ ವಿದ್ಯಾರ್ಥಿಗಳು ಬೆಳೆದ ಹಾದಿಗಿನ್ನ ಅವರ ಚಿಂತನೆಗಳು, ಬದಲಾವಣೆಗಳು ಬಹಳ ಉನ್ನತ ಮಟ್ಟವಾಗಿದೆ. ಇದರಿಂದ ನಮಗಿಂತ ಮುಂದೆ ಬರತಕ್ಕಂಥ ಮಕ್ಕಳಿಗೆ ನೀವು ದೊಡ್ಡ ಮಾದರಿ ವ್ಯಕ್ತಿಗಳಾಗಿ ಕಾಣಿಸ್ತಾ ಇದ್ದೀರಾ. ನಿಮ್ಮ ಸೇವಾ ಮನೋಭಾವನೆ ಹೀಗೆ ಬೆಳೀಲಿ. ಎಲ್ಲಿ ನಿರ್ಗತಿಕರು ಬಡ ಮಕ್ಕಳಿದ್ದಾರೋ ಅವರಿಗೆ ನಿಮ್ಮ ಅಭಯ ಹಸ್ತ ಕೊಟ್ಟು ಅವರು ಸಹ ಒಂದು ಉನ್ನತ ಮೆಟ್ಟಲನ್ನು ಹತ್ತುವಾಗೆ, ಶಿಕ್ಷಣದಲ್ಲಿ ಬೆಳೆಯುವಾಗೆ ಮಾಡಿ. ಅದರಿಂದ ನನಗೆ ಭಾಳ ಹೆಮ್ಮೆ ಆಗ್ತದೆ.
ಎಲ್ಲದಕ್ಕಿಂತ ದೊಡ್ಡದಾಗಿ ಹೇಳಬೇಕು ಅಂದರೆ ನಿಮ್ಮ ಚಿಂತನೆಗಳಲ್ಲಿ ಆಯ್ದುಕೊಂಡಿರ್ತಕ್ಕಂಥದ್ದು ಶಿಕ್ಷಕರನ್ನ, ಆದರೆ ಮಾಡಿರ್ತಕ್ಕಂಥದ್ದು ಸರ್ವರಿಗೂ. ಶಿಕ್ಷಕರ ಜೊತೆಗೆ ಡಿ ಗ್ರೂಪ್ ಆಯಾಗಳಾಗಲಿ, ಸೆಕ್ಯೂರಿಟಿ ಆಗಲಿ ಇತ್ಯಾದಿ ಪ್ರತಿಯೊಬ್ಬೊಬ್ಬರು ನೆನೆಸಿ ಎಲ್ಲರನ್ನೂ ಗುರುತಿಸಿ ಒಂದು ಸ್ಟೇಜಲ್ಲಿ ಸನ್ಮಾನ ಮಾಡೋದು ಅಷ್ಟು ಚಿಕ್ಕ ವಿಷಯ ಅಲ್ಲ, ದೊಡ್ಡ ವಿಷಯ. ಅದಕ್ಕೆ ನಾನು ಭಾಳ ಆಭಾರಿಯಾಗಿದ್ದೀನಿ. ಇದು ನಮಗೆ ಭಾಳ ಹೆಮ್ಮೆಯಾದ ವಿಷಯ ಆಗಿದೆ. ಎರಡನೇದಾಗಿ, ನಾನು ಈ ಶಾಲೆಗೆ ಬಂದದ್ದು ಸಾವಿರದ ಒಂಬೈನೂರ ಎಂಬತ್ತಾರು ಜೂನ್ ಆರನೇ ತಾರೀಕು. ಸೊ ಮೂವತ್ತೆಂಟು ವರ್ಷಗಳ ಕಾಲ ಮೂರು ತಿಂಗಳು ಸೇವೆ ಮಾಡ್ತಾ ಬಂದಿದ್ದೀನಿ. ಇವಾಗ ಮೂವತ್ತೆಂಟು ವರ್ಷ ಆಗಿದೆ. ಅದರಲ್ಲಿ ನನ್ನ ಕ್ಷೇತ್ರ ಕ್ರೀಡಾ ವ್ಯವಸ್ಥೆ. ಕ್ರೀಡೆಯಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಮಕ್ಕಳು ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ. ಅದು ನ್ಯಾಷನಲ್ ಗೆದ್ದಿದ್ದೀವಿ ನಾವು ಕಬಡ್ಡಿಯಲ್ಲಿ, ಖೋಖೋನಲ್ಲಿ ನ್ಯಾಷನಲ್ ಆಡಿದ್ದೀವಿ ನಮ್ಮ ಶಾಲೆ ಮಕ್ಕಳು. ಜೊತೆಗೆ ಈ ಕ್ಷೇತ್ರವನ್ನು ಆಯ್ದುಕೊಂಡ ನಮ್ಮ ವಿದ್ಯಾರ್ಥಿಗಳು ಮೂವತ್ತರಿಂದ ನಲವತ್ತು ಮಕ್ಕಳು B P Ed, M P Ed, N I S ಅಲ್ಲಿ ಮಾಡಿ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಶಿಕ್ಷಕರಾಗಿ ಸೇವೆ ಮಾಡ್ತಾ ಇದ್ದಾರೆ. ಅದು ನಮಗೆ ಬಹಳ ಸಮಾಧಾನ ಕೊಡ್ತಕ್ಕಂಥ ವಿಷಯ. ಈ ಒಂದು ದೊಡ್ಡ ಅವಕಾಶವನ್ನು ಕೊಟ್ಟದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಮ್ಮ ಲೊಯೋಲ ಶಾಲೆ ಸುಮಾರು ನಲವತ್ತೈದು ವರ್ಷಗಳ ಹಿಂದೆ ಪ್ರಾರಂಭ ಆಗಿ, ಅವತ್ತು ಆ, ಒಬ್ಬ ಮುಖ್ಯ ಶಿಕ್ಷಕರು ಹೇಳ್ತಾ ಇದ್ರು, ಹದಿನೆಂಟು ಮಕ್ಕಳಿಂದ ಪ್ರಾರಂಭ ಆಯಿತು ಅಂತ ಅಂದ್ಬಿಟ್ಟು. ಇವತ್ತು ಹದಿನೆಂಟು ಮಕ್ಕಳಿಂದ ಪ್ರಾರಂಭ ಆದ ಈ ಶಾಲೆ ಸಾವಿರದ ಎಂಟುನೂರಕ್ಕಿಂತ ಹೆಚ್ಚು ಮಕ್ಕಳು ಓದ್ತಾ ಇದ್ದಾರೆ ಅನ್ನೋ ಒಂದು ವಿಷಯ ಹೇಳೋಕ್ಕೆ ತುಂಬ ಖುಷಿ ಆಗತ್ತೆ. ಇವತ್ತು ವಿಶೇಷವಾಗಿ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದವರು ಆ, ನಿವೃತ್ತ ಶಿಕ್ಷಕರಿಗೆ ಬೀಳ್ಕೊಡುಗೆ ಸಮಾರಂಭ ಮತ್ತು ಆ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ಅದರ ಜೊತೆಗೆ ಗುರುವಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ರು. ನಮ್ಮ ಜೊತೆ ಶ್ರೀಯುತ ಕಾಂತರಾಜ್ ಸರ್ ಮತ್ತು ಶ್ರೀಯುತ ಜೀವರತ್ನ ಸರ್ ಅವರು ಕಳೆದ ನಾನು ಇಲ್ಲಿ ಸೇರಿ ಇಪ್ಪತ್ತ ನಾಲ್ಕು ವರ್ಷ ಕಂಪ್ಲೀಟ್ ಆಗಿ ಇಪ್ಪತ್ತೈದನೇ ವರ್ಷ ಅವರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ತುಂಬ ಸಂತೋಷ ಆಗುತ್ತೆ. ಅವರ ಶಿಸ್ತು, ಅವರ ಸಂಯಮ, ಅವರ ಸೇವೆಯನ್ನು ನಿಜವಾಗಿಯೂ ಕೂಡ ನಾವು ರೂಢಿಸ್ಕೊಂಡು ಈ ಶಾಲೆಯನ್ನು ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತೀವಿ ಅನ್ನೋ ಒಂದು ಆ, ನಂಬಿಕೆಯನ್ನು ನಾನು ಹೇಳ್ತೀನಿ, ಕೊಡ್ತೀನಿ. ಮತ್ತು ಇವತ್ತಿನ ವಿ- ಇವತ್ತಿನ ಕಾರ್ಯಕ್ರಮದಲ್ಲಿ ನನಗೆ ಬಹಳ ಇಷ್ಟ ಆಗಿದ್ದು ಏನಂತಂದರೆ, ಈ ಎಸ್ ಎಸ್ ಎಲ್ ಸಿಯಲ್ಲಿ ಹಿಂದಿನ ಶೈಕ್ಷಣಿಕ ವರ್ಷದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಮಕ್ಕಳಿಗೆ ಈ ಪ್ರತಿಭಾ ಪುರಸ್ಕಾರ ಮಾಡಿ ಅವ್ರಿಗೆ ಸ್ಕಾಲರ್ಶಿಪ್ ಕೊಟ್ಟರಲ್ಲ, ನಿಜವಾಗಿಯೂ ಕೂಡ ಸಂತೋಷದ ವಿಷಯ. ಈ ಸಂದರ್ಭದಲ್ಲಿ ನಾನು ಈ ನಮ್ಮ ಲೊಯೋಲ ಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘಕ್ಕೆ ಆಭಾರಿಯಾಗಿರುತ್ತೇನೆ. ತುಂಬ ಸಂತೋಷ ಆಗುತ್ತೆ. ಇದನ್ನೇ ಹಿಂಗೆ ಇದೇ ಇದೇ ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗಲಿ ಇವರು. ಈ ನಮ್ಮ ಸುತ್ತಮುತ್ತಲಿನ ಭಾಗದಲ್ಲಿ ಇವರು ಈ ಒಂದು ಸಮಾಜಮುಖಿ ಕೆಲಸಗಳು ಮಾಡ್ತಾ ಇದ್ದಾರೆ ಅಂತಂದ್ರೆ ತುಂಬಾ ಖುಷಿ ಆಗುತ್ತೆ. ಇದನ್ನ ಹೀಗೆ ಮುಂದುವರಿಸ್ಕೊಂಡು ಹೋಗ್ಲಿ ಅಂತೇಳಿ ಇವತ್ತು ಎಲ್ಲರಿಗೂ ಕೂಡ ಈ ಹಳೆಯ ವಿದ್ಯಾರ್ಥಿಗಳ ಸಂಘಕ್ಕೆ, ಸಂಘದ ಪದಾಧಿಕಾರಿಗಳಿಗೆ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಮತ್ತೊಮ್ಮೆ ತುಂಬಾ ಖುಷಿಯನ್ನ ವ್ಯಕ್ತಪಡಿಸ್ತೀನಿ. Thank you.
ಈ ಗುರುವಂದನ ಕಾರ್ಯಕ್ರಮದಲ್ಲಿ ಎಲ್ಲ ಹಳೆಯ ಸ್ನೇಹಿತರು ಸೇರಿ ಇವಾಗ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ಮೊದಲನೇದಾಗಿ ಅಭಿನಂದನೆಗಳು ತಿಳಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಬಂದ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಮತ್ತು ನನ್ನ ಸಹಪಾಠಿಗಳಿಗೂ ವಂದನೆ ತಿಳಿಸ್ತೇನೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಮುಂದಿನ ಮುಂದಿನ ವರ್ಷ ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸುತ್ತೇವೆ. ಮತ್ತು ಈ ಏನು ನಮ್ಮ ಮಾಸ್ಟರ್ ಆದಂಥ ಜೀವರತ್ನಮ್ಮು ಮತ್ತು ಸಿ ಆರ್ ಕಾಂತರಾಜ್ ಮಾಸ್ಟರ್ ಮಾಸ್ಟರ್ ಅವರು ಈ ತಿಂಗಳಲ್ಲಿ ರಿಟೈರ್ಡ್ ಆಗ್ತಾರೆ. ಅವರಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಭಾಳ ಉಬ್ರಿಜ ಭಾಳ ಸರಳ ಸರಳತೆಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡು ಯಶಸ್ವಿಗೊಳಿಸಿದ್ದೇವೆ. ಈ ಕಾರ್ಯಕ್ರಮ ಬಂದ ಎಲ್ಲ ಅತಿಥಿಗಳಿಗೂ ನನ್ನ ಗುರು ಹಿರಿಯರಿಗೂ ಧನ್ಯವಾದಗಳನ್ನು ಕೊಡ್ತೇನೆ.
ಸರ್, ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ.
ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ತಲಾ ಮೂರು ಮೂರು ಸಾವಿರ ರೂಪಾಯಿ ಪ್ರೋತ್ಸಾಹ ಧನವನ್ನು ಈ ಕಾರ್ಯಕ್ರಮದಲ್ಲಿ ನಾವು ಎಲ್ಲ ಸಹಪಾಠಿಗಳು ಸೇರಿ ನೀಡಿದ್ದೇವೆ. ಹಳೆಯ ಸ್ನೇಹಿತರು ನೋಡಿ ನಮ್ಗೆ ಭಾರಿ ಖುಷಿ ಆಯಿತು. ಎಷ್ಟೊಂದು ದಿನಗಳು, ಇಪ್ಪತ್ತು ವರ್ಷದ ನೆಂಟು ಇವತ್ತು ಎಲ್ಲ ಸ್ನೇಹಿತರು ಸೇರಿ ಒಂದಾಗಿ ಖುಷಿಯಾಗಿದೆ. ಎಲ್ಲರೂ ಊಟ ತಿನ್ಕೊಂಡು ಜೊತೆಲಿ ಇದ್ಕೊಂಡು ಸಾಯಂಕಾಲ ಗಂಟ ಜೊತೆಲಿ ಇದ್ಕೊಂಡು ಆರಾಮಾಗಿ ಮನೆಗೆ ಹೋಗ್ತೀವಿ.
ಸರ್, ಮುಂದಿನ ನಮ್ಮ ಸಂಘದ ವತಿಯಿಂದ ವಿವಿಧ ಕಾರ್ಯಕ್ರಮಗಳನ್ನು ರೂಪಣೆ ಮಾಡ್ತೀರಾ ಅಂತ?
ಖಂಡಿತ ಮಾಡ್ತೀರಿ. ಎಲ್ಲ ಸ್ನೇಹಿತರು ನಮ್ಮ ಸ್ನೇಹಿತರು ಸಹಾಯ ಸಹಾಯ ಮಾಡ್ತಿದ್ದಾರೆ. ಅವ್ರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡ್ತಾರೆ. ಮತ್ತು ನಮ್ಮ ಕೈಯಲ್ಲಾದಷ್ಟು ನಾವು ಇನ್ನು ಮುಂದೆ ಹೆಚ್ಚು ಸಹಾಯ ಮಾಡ್ತೇವೆ.
ನಮಸ್ತೆ ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮ ಲೊಯೋಲಾ ಪ್ರೌಢಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ ಹಾಗೂ ಬೀಳ್ಕೊಡುಗೆ ಸಮಾರಂಭ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮಕ್ಕೆ ಈ ಶಾಲೆಯಲ್ಲಿ ಓದಿದಂತಹ ಹಳೆ ವಿದ್ಯಾರ್ಥಿಗಳು, ಹೊಸ ವಿದ್ಯಾರ್ಥಿಗಳು ಎಲ್ಲ ಸೇರಿ ಗುರುವಂದನಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ಇಷ್ಟು ಯಶಸ್ವಿ ಮಾಡಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ಬಂದಿರೋರು ಎಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಸೊ ಇದೇ ಥರನೂ ಮುಂದಿನ ದಿನಗಳು ಹಂಗೆ ಇದೇ ಥರ ಮಾಡ್ಕೊಂಡು ಹೋಗೋಣ.
ನಮಸ್ತೆ ಸ್ನೇಹಿತರೆ, ಈ ಒಂದು ದಿನ ನಮ್ಮ ಲೊಯೋಲಾ ಪ್ರೌಢಶಾಲೆಯಲ್ಲಿ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮ ಹಾಗೂ ಪ್ರತಿಭಾ ಪುರಸ್ಕಾರ ಮತ್ತು ಗುರುವಂದನಾ ಕಾರ್ಯಕ್ರಮವನ್ನು ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಒಂದು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಯಿತು. ಇದೊಂದು ಕಾರ್ಯಕ್ರಮ ಯಶಸ್ವಿಯಾಗಲು ನಮ್ಮ ಎಲ್ಲ ವಿದ್ಯಾರ್ಥಿಗಳು ಹಾಗೂ ನಮ್ಮ ಶಿಕ್ಷಕ ವೃಂದದವರು ಎಲ್ಲರಿಂದ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಇದರಿಂದ ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ದಿನಗಳಲ್ಲಿ ನಾವು ಇನ್ನೂ ಮುಂದಿನ ಒಂದು ಪ್ರೋಗ್ರಾಮ್ಗಳು ಮಾಡಬೇಕು ಅಂತ ಹಮ್ಮಿಕೊಳ್ತಾ ಇದ್ದೀವಿ. ಅದಕ್ಕೂ ಅದನ್ನು ಯಶಸ್ವಿ ಮಾಡಲು ಎಲ್ಲ ವಿದ್ಯಾರ್ಥಿಗಳ ಹತ್ರ ನಾವು ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.
ನಮ್ ನಮಸ್ತೆ ಸ್ನೇಹಿತರೆ, ಇವತ್ತು ನಮ್ಮ ಲೊಯೋಲ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಗುರುವಂದನ ಕಾರ್ಯಕ್ರಮ ಹಾಗೂ ಪ್ರತಿಭಾ ಪುರಸ್ಕಾರ ಹಾಗೂ ಶಿಕ್ಷಕರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜನೆ ಮಾಡಿದ್ದೇವೆ. ಹಾಗೂ ಈ ಸಮಾರಂಭದಲ್ಲಿ ಉತ್ತಮ ಓದಿರುವ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪನ್ನು ನೀಡಿದ್ದೇವೆ. ಇದು ಹಾಗೆ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಓದಲು ಅನುಕೂಲ ಆಗಲಿ ಅಂತ ಈ ರೀತಿ ಎಲ್ಲ ಹಳೆಯ ಸ್ನೇಹಿತರು ಸೇರಿ ಈ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಹಾಗೂ ಈ ಇವತ್ತಿನ ದಿನ ಏನು ಮುಖ್ಯ ವಿಶೇಷ ಅಂದರೆ ನಮ್ಮ C K C K Kantharaj master ಹಾಗೂ ಜೀವರತ್ನ ಮಾಸ್ಟ್ರು ಅವರು ರಿಟೈರ್ಮೆಂಟ್ ತಗೊತಾ ಇದ್ದಾರೆ. ಹಾಗೂ ಇವರು ಸುಮಾರು ಮೂವತ್ತೆಂಟು ವರ್ಷಗಳ ಕಾಲ ಅವರ ಕೈ ಕ- ಅವರ ಸೇವೆಯನ್ನು ಸಲ್ಲಿಸಿದ್ದಕ್ಕಾಗಿ ಕೃತಜ್ಞತೆಯನ್ನು ಸಲ್ಲಿಸಿ ನಮ್ಮ ಹಳೆಯ ಸಂಘದ ವತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇವೆ. ಹಾಗೂ ಮು- ಈ ನಮ್ಮ ಸ್- ಗುರು ಗುರುಗಳಿಂದ ಸುಮಾರು ಜನ ಅವರ ಕೈ ಅವರನ್ನು ಶಿಕ್ಷಣ ಪಡೆದಂಥ ವಿದ್ಯಾರ್ಥಿಗಳು ತುಂಬ ಉನ್ನತ ಸ್ಥಾನದಲ್ಲಿ ಇರುವುದು ತುಂಬ ಸಂತೋಷದ ವಿಷಯ. ಈ ಕಾರ್ಯಕ್ರಮ ಆ, ಅತ್ಯಂತ ಯಶಸ್ವಿಗೊಳಿಸಿದ ನಮ್ಮ ಹಳೆಯ ಸ್ನೇಹಿತರು ಹಾಗೂ ಈ ಶಿಕ್ಷಣ ವೃಂದದವರಿಗೂ ಹೃತ್ಪೂರ್ವಕ ವಂದನೆಗಳು. ನಮ್ಮ.